ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ 8ನೇ ತರಗತಿ ಸಮಾಜ ವಿಜ್ಞಾನ ಪರಿಷ್ಕೃತ ಪಠ್ಯಪುಸ್ತಕ 2024ರ ಭಾಗ 1ರ ಪುಸ್ತಕ ಇದು. ಈ ಒಂದು ಭಾಗ 1ರ ಪುಸ್ತಕದಲ್ಲಿರ್ತಕ್ಕಂತಹ ಭೂಗೋಳಶಾಸ್ತ್ರದ ಅಧ್ಯಯನ 11 ಭೂಮಿ ನಮ್ಮ ಜೀವಂತ ಗ್ರಹ, ಭೂಮಿ ನಮ್ಮ ಜೀವಂತ ಗ್ರಹದಲ್ಲಿರ್ತಕ್ಕಂತಹ ಅಭ್ಯಾಸದ ಬಗ್ಗೆ ತಿಳಿತಾ ಇದ್ವಿ, ರೈಟ್? ಹಾಗಾದ್ರೆ ಈ ಒಂದು ಮೊದಲು ಬಿಟ್ಟ ಸ್ಥಳ ಮತ್ತು ಎಲ್ಲ ಒಂದು ಪ್ರಶ್ನೋತ್ತರ ಬಗ್ಗೆ ನಾವು ತಿಳಿತಾ ಹೋಗೋಣ. ಹಾಗೆಯೇ 8ನೇ ತರಗತಿ ಕನ್ನಡಕ್ಕೆ ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಭ್ಯಾಸಗಳು ವಿಡಿಯೋ ಕೂಡ ನಾನು ತಿಳಿದೀನಿ. ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಕ್ಲಿಕ್ ಮಾಡ್ಕೊಂಡು ಆ ಎಲ್ಲ ವಿಡಿಯೋ ನೋಡ್ಬೋದು ಅಂತ ಹೇಳ್ತಾ, ಹಾಗೆ ಒಂದೊಂದಾಗಿ ಯಾವ ರೀತಿ ನೋಟ್ಸ್ ಬರೆಯೋಕೆ ತಿಳಿಸ್ತಾ ಹೋಗ್ತಾನೆ ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಮೊದಲು ನೋಟ್ಸ್ ಬರೆಯೋಕಲ್ಕ ಏನ್ ಮಾಡ್ತೀರಾ ಅಂದ್ರೆ ಭೂಗೋಳಶಾಸ್ತ್ರ ಅಂತಕ್ಕಂಥದ್ದು ಅಧ್ಯಯನ 11 ಅಂತಕ್ಕಂಥದ್ದು ಚಿಕ್ಕನ ಅಕ್ಷರಲ್ಲಿ ಬರ್ರಿ. ಇದು ಭೂಗೋಳಶಾಸ್ತ್ರದ ಅಧ್ಯಯನ ಪಾಠ ಅಂತ ಗೊತ್ತಾಗುತ್ತೆ ನಿಮಗೆ, ಹೌದಾ? ಅದಾದ ನಂತರ ಏನ್ ಮಾಡ್ತೀರಾ ಅಂತಂದ್ರೆ ಪಾಠದ ಶೀರ್ಷಿಕೆ, ಪಾಠದ ಹೆಸರಿದೆಯಲ್ಲ ಭೂಮಿ ನಮ್ಮ ಜೀವಂತ ಗ್ರಹ ಅಂತಕ್ಕಂಥದ್ದು ದಪ್ಪನ ಅಕ್ಷರಲ್ಲಿ ಬರೆದು ಕೆಳಗೆ ಅಂಡರ್ಲೈನ್ ಮಾಡಿ ಈ ಒಂದು ಪಾಠ ಯಾವತ್ತು ಬರೀತಾ ಇರ್ತೀರಾ ಆ ದಿನಾಂಕವನ್ನ ಇಲ್ಲಿ ಮೆನ್ಷನ್ ಮಾಡಿ, ಓಕೆನಾ? ಈ ಪಾಠದ ಡೇಟ್ ಮೆನ್ಷನ್ ಮಾಡಿದ ನಂತರ ಏನ್ ಮಾಡ್ತೀರಾ, ಅಭ್ಯಾಸಗಳಂತ ಬರೆದು ಮೊದಲನೇ ರೋಮನಕ್ಕೆ ಏನ್ ಕೊಟ್ಟಿದ್ದು ಅಂದ್ರೆ ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ ಅಂತ ಕೊಟ್ಟಿರಲ್ಲ, ಇಲ್ಲಿ ಕರೆಕ್ಟಾಗಿ ನೀವು ಬರೀತಾ ಹೋಗ್ಬೇಕಾಗತ್ತೆ. ಮೊದಲನೇ ನೋಡಿ, ಭೂಮಿಯು ಒಟ್ಟು ಭೌಗೋಳಿಕ ಕ್ಷೇತ್ರವು ಡ್ಯಾಶ್ ಚದರ ಕಿಲೋಮೀಟರ್ ಅಂತ ಕೇಳಿದಾರೆ. ಎಷ್ಟಂತಂದ್ರೆಗಿನ 510 ದಶಲಕ್ಷ ಅಂತಕ್ಕಂಥದ್ದು ಬರಿಬೇಕಾಗತ್ತೆ, ಓಕೆನಾ? ಅಂತ ನೋಡಿ, ಎರಡನೇದು ಭೂಮಿಯು ಡ್ಯಾಶ್ ಆಕಾರದಲ್ಲಿದೆ ಅಂತ ಕೇಳಿದಾರೆ. ಯಾವ ಆಕಾರ ಅಂದ್ರ ಭೂಮಿಯಾಕಾರ ಅಂತ ಬರ್ದ್ರು ಒಂದೇನೆ, ಗೋಳಾಕಾರ ಬರ್ದ್ರು ಒಂದೇನೆ, ಗೋಳ, ಇವೆರಡರಲ್ಲಿ ಒಂದು ಬರ್ದ್ರೆ ಸಾಕು, ಓಕೆನಾ? ನಂತರ ಮೂರನೇ ನೋಡಿ, ಭೂಮಿಯ ಸಮಭಾಜಕ ವೃತ್ತ ಮತ್ತು ಧ್ರುವ ಪ್ರದೇಶಗಳ ವ್ಯಾಸವು ಡ್ಯಾಶ್ ಮತ್ತು ಡ್ಯಾಶ್ ಕಿಲೋಮೀಟರ್ಗಳು ಅಂತ ಕೇಳಿದ್ದಾರೆ, ಓಕೆನಾ? ಇಲ್ಲಿ ಡ್ಯಾಶ್ ಮೊದಲನೇ ಡ್ಯಾಶ್ ಇಲ್ಲಿ 12,756, ಆ ನಂತರ 12,714 ಕಿಲೋಮೀಟರ್ ಅಂತಕ್ಕಂಥದ್ದು ಉತ್ತರ ಆಗಿರುತ್ತೆ ಮಕ್ಕಳೇ, ಓಕೆ. ಆ ನಂತರ ನಾಲ್ಕನೇ ಬಿಟ್ಟ ಸ್ಥಳ ನೋಡಿ, 23.5 ಡಿಗ್ರಿ ಉತ್ತರ ಅಕ್ಷಾಂಶವನ್ನು ಡ್ಯಾಶ್ ಎಂದು ಕರೆಯುವರು. ಏನಂತ ಕರೀತಾರೆ ಅಂದ್ರೆ ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತ ಕರೀತಾರೆ. ಚಿತ್ರದಲ್ಲಿ ಕಾಣ್ತಾ ಇದೆಯಾ? ರೈಟ್. ಆ ನಂತರ ನೋಡಿ, ಐದನೇ ಒಂದು ಬಿಟ್ಟ ಸ್ಥಳ ನೋಡಿ, ಓಕೆನಾ? ಭಾರತದ ಪ್ರಮಾಣ ವೇಳೆಯ ಡ್ಯಾಶ್ ರೇಖಾಂಶವನ್ನು ಆಧರಿಸಿದೆ. ಯಾವ ರೇಖಾಂಶ ಆಧರಿಸಿದೆ ಅಂದ್ರೆ 82.5 ಡಿಗ್ರಿ ಪೂರ್ವ ಅಂತಕ್ಕಂಥದ್ದು ಬರಿಬೇಕಾಗತ್ತೆ ಮಕ್ಕಳೇ, ಓಕೆ. ಓಕೆ, ಇಲ್ಲಿ ನೋಡಿ ಏನ್ ಕೊಟ್ಟಿದ್ದಾರೆ ನೋಡಿ, ಎರಡನೇ ರೋಮನಕ್ಕೆ ಕೊಟ್ಟಿದ್ರೆ ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಕೊಟ್ಟಿದ್ದಾರೆ, ಹೌದಾ? ಈ ಎಲ್ಲ ಪ್ರಶ್ನೆಗಳು ಒಂದೊಂದಾಗಿ ತಿಳಿತವೋಣ, ಓಕೆ. ಓಕೆ, ಇಲ್ಲಿ ನೋಡಿ, ಎರಡನೇ ರೋಮನಕ್ಕೆ ಈ ಕೆಳಗಿನ ಪ್ರಶ್ನೆಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತಕ್ಕಂಥ ಬರ್ದು, ಇಲ್ಲಿ ಆರನೇ ಪ್ರಶ್ನೆ ಆರೆ, ಭೂಮಿಯನ್ನು ಜೀವಂತ ಗ್ರಹವೆಂದು ಏಕೆ ಕರೆಯುತ್ತಾರೆ? ಯಾಕೆ ಕರೀತಾರೆ ಅಂತ ನೋಡಿದಾಗ ಉತ್ತರ, ಸೌರವ್ಯೂಹದಲ್ಲಿರುವ ಗ್ರಹಗಳಲ್ಲಿ ಭೂಮಿಯು ಮಾತ್ರ ಜೀವಿಗಳನ್ನು ಹೊಂದಿದೆ, ಹೀಗಾಗಿ ಭೂಮಿಯನ್ನು ಜೀವಂತ ಗ್ರಹವೆಂದು ಕರೆಯುತ್ತಾರೆ ಅಂತಕ್ಕಂಥದ್ದು ಬರಿಬೇಕಾಗತ್ತೆ.
ಓಕೆ, ಅದಾದ ನಂತರ ಇಲ್ಲಿ ಏಳನೇ ಒಂದು ಪ್ರಶ್ನೆ ನೋಡಿ. ಉತ್ತರ ಗೋಳಾರ್ಧವನ್ನು ಭೂಪ್ರಧಾನ ಗೋಳವೆಂದು ಹಾಗೂ ದಕ್ಷಿಣ ಗೋಳಾರ್ಧವನ್ನು ಜಲಪ್ರಧಾನ ಗೋಳವೆಂದು ಏಕೆ ಕರೆಯುತ್ತಾರೆ ಅಂತ ನೋಡಿದಾಗ ಉತ್ತರ ಗೋಳಾರ್ಧದಲ್ಲಿ 60% ಭಾಗದಷ್ಟು ಭೂಭಾಗವಿದ್ದು 40% ಭಾಗದಷ್ಟು ಜಲರಾಶಿ ಇರುವುದು, ಆದ್ದರಿಂದ ಇದನ್ನು ಭೂಪ್ರಧಾನ ಗೋಳವೆಂದು ಕರೆಯುತ್ತಾರೆ ಅಂತಕ್ಕಂಥದ್ದಾಗತ್ತೆ. ಅದಾದ ನಂತರ ದಕ್ಷಿಣ ಗೋಳಾರ್ಧದಲ್ಲಿ 81% ಭಾಗದಷ್ಟು ಜಲರಾಶಿಯಿಂದ 19% ಭಾಗ ಭೂಭಾಗವಿರುವುದರಿಂದ ಇದನ್ನು ಜಲ ಪ್ರಧಾನ ಗೋಳವೆಂದು ಕರೆಯುವರು ಅಂತಕ್ಕಂಥದ್ದಾಗುತ್ತೆ ಉತ್ತರ. ಓಕೆನಾ? ಅದಾದ ನಂತರ ಇಲ್ಲಿ ಎಂಟನೇ ಪ್ರಶ್ನೆ ನೋಡಿ ಮಕ್ಕಳೇ, ಏನ್ ಕೊಟ್ಟಿದ್ದಾರೆ ನೋಡಿ. ಎಂಟನೇ ಅಕ್ಷಾಂಶಗಳು ಮತ್ತು ರೇಖಾಂಶಗಳಿಂದ ಏನಂತ ಕೇಳಿದ್ದಾರೆ, ಹೌದಾ? ಇಲ್ಲಿ ನೋಡಿ, ಅಕ್ಷಾಂಶ ಅಂದ್ರೆ ಇಲ್ಲಿ ತಿಳಿಸಿದ್ದೇನೆ. ಅಕ್ಷಾಂಶಗಳಂತಂದ್ರೆ ಏನ? ಸಮಭಾಜಕ ವೃತ್ತಕ್ಕೆ ಸಮಾನಾಂತರವಾಗಿರುವಂತೆ ಗೋಳದ ಮೇಲೆ ಪೂರ್ವ ಪಶ್ಚಿಮವಾಗಿ ಎಳೆದಿರುವ ಕಾಲ್ಪನಿಕ ರೇಖೆಗಳನ್ನು ಅಕ್ಷಾಂಶಗಳು ಎನ್ನುವರು. ಓಕೆ, ಇಲ್ಲಿ ನೋಡಿ ತೋರಿಸ್ತೇನೆ. ಇಲ್ಲಿ ನೋಡಿ ಮಕ್ಕಳೇ, ಇದು ಕಾಲ್ಪನಿಕ ರೇಖೆಗಳು. ಇದನ್ನ ನಾವು ಅಕ್ಷಾಂಶ ಅಂತ ಕರಿತೀವಿ. ಅಡ್ಡಲಾಗಿ ಸಮಾನವಾಗಿ ಇಲ್ಲಿ ರೇಖೆಗಳಾಗಿರ್ತೀವಿ, ಇದಕ್ಕೆ ನಾವೇನಂತೀವಿ? ಅಕ್ಷಾಂಶ ಅಂತ ಕರಿತೀವಿ. ರೇಖಾಂಶ ನೋಡಿ, ಇಲ್ಲಿ ನೋಡಿ ಕಾಲ್ಪನಿಕ ರೇಖೆಗಳು ಮೇಲಿಂದ ಕೆಳಗೆ, ಅಂದ್ರೆ ಇನ್ನ ಉತ್ತರದಿಂದ ದಕ್ಷಿಣಕ್ಕೆ ಇರತಕ್ಕಂಥ ರೇಖೆಗಳು. ಅದು ಮುಂದೆ ನಾನು ಹೇಳ್ತಾ ಹೋಗ್ತೇನೆ, ಈಗ ನಿಮಗೆ ತಿಳಿದ್ರಿಲ್ಲ ಅಂತ ತಿಳಿಸ್ತಾ ಇದ್ದೀನಿ ನಿಮ್ಗೆ ಅಷ್ಟೇನೆ. ಓಕೆನಾ? ಇದು ಅಕ್ಷಾಂಶ, ಅಡ್ಡಲಾಗಿರತಕ್ಕಂಥದ್ದು, ಪೂರ್ವದಿಂದ ಪಶ್ಚಿಮಕ್ಕೆ ಎಳೆದಿರ್ತಕ್ಕಂಥದ್ದು. ಇದು ಉತ್ತರದಿಂದ ದಕ್ಷಿಣ ಎಳೆದಿರ್ತಕ್ಕಂಥ ಗೆರೆಗಳಿದು, ಕಾಲ್ಪನಿಕ ಗೆರೆಗಳು. ಓಕೆನಾ? ರೈಟ್, ಮುಂದೆ ತಿಳಿತೋಣ. ಅಕ್ಷಾಂಶ ಅಂದ್ರೆ ತಿಳಿಯುತ್ತೆ. ಈಗ ರೇಖಾಂಶ ಅಂದ್ರೆ ಏನ? ಸಮಭಾಜಕ ವೃತ್ತವನ್ನು ಸಮಾನಾಂತರವಾಗಿ ಛೇದಿಸಿ ಉತ್ತರ ಮತ್ತು ದಕ್ಷಿಣ ಧ್ರುವಗಳನ್ನು ಸಂಧಿಸುವ ರೇಖೆಗಳನ್ನು ರೇಖಾಂಶಗಳು ಎನ್ನುವರು ಅಂತಕ್ಕಂಥದ್ದು. ಓಕೆನಾ? ಇಲ್ಲಿ ನೋಡಿ ಒಂಬತ್ತನೇದು, ಸ್ಥಾನಿಕ ವೇಳೆ ಮತ್ತು ಪ್ರಮಾಣ ವೇಳೆಗೂ ಇರುವ ವ್ಯತ್ಯಾಸಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ, ಹೌದಾ? ಇಲ್ಲಿ ಉತ್ತರ ನೋಡಿ, ಸ್ಥಾನಿಕ ವೇಳೆ ಬಗ್ಗೆ ತಿಳಿಸಿದ್ದೀನಿ, ಇಲ್ಲಿ ಪ್ರಮಾಣ ವೇಳೆ ಬಗ್ಗೆ ತಿಳಿಸಿದ್ದೀನಿ. ಓಕೆನಾ? ಇಲ್ಲಿ ಒಂದನೇ ಪಾಯಿಂಟ್, ಸ್ಥಾನಿಕ ವೇಳೆ ಒಂದನೇ ಪಾಯಿಂಟ್ ನೋಡೋಣ. ಒಂದು ಸ್ಥಳದ ರೇಖಾಂಶ ಅಥವಾ ಸೂರ್ಯನ ಸ್ಥಾನಕ್ಕನುಸಾರವಾಗಿ ನಿರ್ಧರಿಸುವ ವೇಳೆಯನ್ನು ಸ್ಥಾನಿಕ ವೇಳೆ ಎನ್ನುವರು ಅಂತಕ್ಕಂಥ ತಿಳಿಬಹುದು. ಆ ನಂತರ ಪ್ರಮಾಣ ವೇಳೆ ಅಂತಂದ್ರೆ ಒಂದು ದೇಶದಲ್ಲಿ ಅನೇಕ ರೇಖಾಂಶಗಳು ಹಾದು ಹೋಗಿರುತ್ತವೆ. ಆ ದೇಶದ ಮಧ್ಯದಲ್ಲಿ ಇರುವ ರೇಖಾಂಶದ ಸಮಯವನ್ನು ಇಡೀ ರಾಷ್ಟ್ರವು ಪರಿಗಣಿಸುತ್ತದೆ. ಇದನ್ನೇ ಪ್ರಮಾಣ ವೇಳೆ ಎನ್ನುವರು ಅಂತಕ್ಕಂಥ ತಿಳಿಬಹುದು ಮಕ್ಕಳೇ. ಓಕೆನಾ? ಅಂತ ಇಲ್ಲಿ ಎರಡನೇ ಪಾಯಿಂಟ್ ನೋಡಿ. ಇಲ್ಲಿ ಸ್ಥಾನಿಕ ವೇಳೆ ಒಂದು ಎರಡನೇ ಪಾಯಿಂಟ್ ನೋಡಿದರೆ, ಸೂರ್ಯನ ನೇರವಾಗಿ ಕಿರಣಗಳು ಯಾವ ರೇಖೆಯ ಮೇಲೆ ಬೀಳುತ್ತವೆಯೋ ಆ ರೇಖಾಂಶದ ಸಮಯ ಮಧ್ಯಾಹ್ನ 12 ಗಂಟೆ ಆಗಿರುತ್ತದೆ ಅಂತಕ್ಕಂಥದ್ದು ನೋಡ್ಬೋದು. ಇಲ್ಲಿ ಪ್ರಮಾಣ ವೇಳೆ ಇದೆ ಎರಡನೇ ಪಾಯಿಂಟ್ ನೋಡಿ. ರಾಷ್ಟ್ರದ ಮಧ್ಯದಲ್ಲಿನ ರೇಖಾಂಶದ ಸಮಯವನ್ನು ಇಡೀ ರಾಷ್ಟ್ರವು ಪರಿಗಣಿಸುತ್ತದೆ ಅಂತಕ್ಕಂಥ ನೋಡಬಹುದು. ಓಕೆನಾ? ಅದಾದ ನಂತರ ಇಲ್ಲಿ ಮೂರನೇ ಪಾಯಿಂಟ್ ನೋಡಿ, ಇದು ಸ್ಥಳದಿಂದ ಸ್ಥಳಕ್ಕೆ ವ್ಯತ್ಯಾಸವಾಗುತ್ತದೆ. ಇದು ಸ್ಥಳದಿಂದ ಸ್ಥಳಕ್ಕೆ ಚೇಂಜ್ ಆಗ್ತಾ ಹೋಗುತ್ತೆ. ಆದ್ರೆ ಇದು ಏನ್ ಮಾಡುತ್ತೆ ಅಂದ್ರೆ ಇದು ಸ್ಥಳದಿಂದ ಸ್ಥಳಕ್ಕೆ ವ್ಯತ್ಯಾಸವಿರುವುದಿಲ್ಲ, ಎಲ್ಲ ಒಂದೇ ಇರ್ತದೆ, ಒಂದೇ ವೇಳೆ ಇರುತ್ತದೆ ಅಂತ ನಾವು ನೋಡ್ಬೋದು. ಓಕೆ, ಆ ನಂತರ 10ನೇದು ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಎಂದರೇನು ಅಂತ ಕೇಳಿದರೆ, ಹೌದಾ? ಉತ್ತರ ನೋಡಿ, ಪೆಸಿಫಿಕ್ ಸಾಗರದ ಮೂಲಕ ಹಾದು ಹೋಗುವ 180 ಡಿಗ್ರಿ ರೇಖಾಂಶದ ಮೇಲೆ ಇದ್ದರೂ ಕೆಲವು ಭೂಭಾಗಗಳನ್ನು ತಪ್ಪಿಸಲು ಅಲ್ಲಲ್ಲಿ ಅಂಕುಡೊಂಕಾದ ಎಳೆಯಲಾಗಿರುವ ರೇಖೆಗಳನ್ನು ಅಂತಾರಾಷ್ಟ್ರೀಯ ದಿನಾಂಕ ಎನ್ನುವರು ಅಂತ ನಾವು ನೋಡ್ಬೋದು. ಓಕೆ ಮಕ್ಕಳೇ, ಇಲ್ಲಿ ನೋಡಿ ಮಕ್ಕಳೇ, ಏನ್ ಕೊಟ್ಟಿದ್ದಾರೆ ನೋಡಿ ಮೂರನೇ ರೋಮನ್ ಅಂಕೆ, ಈ ಕೆಳಗಿನ ಪರಿಕಲ್ಪನೆಗಳ ಅರ್ಥ ಬರೆಯಿರಿ ಅಂತ ಕೇಳಿದ್ದಾರೆ. ಓಕೆನಾ, ಇವ್ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ ಈಗ ಮೂರನೇ ರೋಮನ್ ಅಂಕೆ, ಈ ಕೆಳಗಿರುವಗಳ ಮೂರನೇ ರೋಮನ್ ಅಂಕೆ ನೋಡಿ, ಈ ಕೆಳಗಿನವುಗಳ ಅರ್ಥ ಬರೆಯಿರಿ ಅಂತ ಕೇಳಿದೆ. ಹೌದಾ? ಇಲ್ಲಿ ನೋಡಿ 11 ನೋಡಿ, ವಿಶಿಷ್ಟ ಗ್ರಹ, ಇದಕ್ಕೆ ಅರ್ಥ ನೋಡಿದ್ರೆ ಸೌರವ್ಯೂಹದಲ್ಲಿ ಜೀವಿಗಳನ್ನು ಹೊಂದಿರುವ ವಿಶಿಷ್ಟ ಗ್ರಹ ಭೂಮಿ ಅಂತಕ್ಕಂಥ ನೋಡ್ಬೋದು. ಅಂತ 12 ನೋಡಿ, ಭೂಮಿಯ ಗಾತ್ರ, ಭೂಮಿಯ ವ್ಯಾಸವು ಚಂದ್ರನ ವ್ಯಾಸಕ್ಕಿಂತ ಸುಮಾರು 4 ಪಟ್ಟು ದೊಡ್ಡದಾಗಿದೆ ಹಾಗೂ ಸೂರ್ಯನಿಗಿಂತ 107 ಪಟ್ಟು ಚಿಕ್ಕದಾಗಿದೆ ಅಂತಕ್ಕಂಥ ನೋಡ್ಬೋದು. ಓಕೆನಾ? ಆ ನಂತರ ಭೂಮಿಯಾಕಾರ ಅಂದ್ರಿನ ಭೂಮಿಯ ವಿಶಿಷ್ಟವಾದ ಆಕಾರವೇ ಭೂಮಿಯಾಕಾರ ಅಂತಕ್ಕಂಥದ್ದು ತಿಳಿಬೋದು. ಓಕೆ, 14 ನೋಡಿ, ಭೂಖಂಡಗಳು ಅಂದ್ರೆ ನೋಡಿದ್ರೆ ಅರ್ಥ ಭೂಮಿಯ ಮೇಲಿನ ನೆಲದ ಭಾಗಗಳು ಅಥವಾ ಹಲವು ದೇಶಗಳ ಸಮೂಹವೇ ಭೂಖಂಡ ಅಂತಕ್ಕಂಥ ನೋಡ್ಬೋದು ಮಕ್ಕಳೇ. 15 ನೋಡಿ, ಪ್ರಧಾನ ರೇಖಾಂಶ ಅಂತಂದ್ರೆ ಇಂಗ್ಲೆಂಡಿನ ಗ್ರೀನ್ವಿಚ್ ರೇಖೆ, ಅದೇ ಪ್ರಧಾನ ರೇಖಾಂಶ ಅಂತಕ್ಕಂಥ ಅರ್ಥ. 16 ನೋಡಿ, ಭಾರತದ ಪ್ರಮಾಣ ವೇಳೆ ಅಂದ್ರಿನ ಇಡೀ ದೇಶದಲ್ಲಿ ಏಕರೂಪ ವೇಳೆಯನ್ನ ನಾವು ಭಾರತದ ಪ್ರಮಾಣ ವೇಳೆ ಅಂತ ಕರಿತೇವೆ. ಓಕೆ, ಅದಾಂತರ ನೆನಪಿಡಬೇಕಾದ ಅಂಶಗಳಂತ ಕೇಳಿದ್ರೆ ಇಲ್ಲಿ ಒಂದೊಂದಾಗಿ ನೋಡಿದಾರೆ. ಇಲ್ಲಿ ನಾಲ್ಕನೇ ರೋಮನ್ ಅಂಕಿಯಲ್ಲಿ ನೆನಪಿಡಬೇಕಾದ ಅಂಶಗಳಂತೇಳಿ ಜೀವಂತ ಗ್ರಹ ಅಂತ ಕೊಟ್ಟಿದ್ದಾರೆ. ಅದಾನಂತರ ಸಮಭಾಜಕ ವೃತ್ತ ಅಂತ ಕೊಟ್ಟಿದ್ದಾರೆ. ಉತ್ತರ ಧ್ರುವ ವೃತ್ತ ಅಂತ ಕೊಟ್ಟಿದ್ದಾರೆ, ಅದನ್ನ ಆರ್ಕಿಟಿಕ್ ವೃತ್ತ ಅಂತಾನೂ ಕರಿತೇವೆ. ನಾಲ್ಕನೇದು ಅಂಟಾರ್ಕಿಟಿಕ್ ವೃತ್ತ ಅಂತ ಕರಿತೇವೆ. ಐದನೇದು ವೇಳಾವಲಯಗಳು ಅಂತ ಕರಿತೇವೆ. ಆರನೇದು ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಅಂತೇಳಿ ನಾವು ಕರಿತೇವೆ. ಓಕೆನಾ? ಇವು ನೆನಪಿಡಬೇಕಾದ ಅಂಶಗಳು ಅಂತ ಹೇಳಿ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟು ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರಿಗೆ ಚಲ ಸಾಧ್ಯ. ಇಂತಹ ಅನೇಕ ವಿಡಿಯೋ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇವೆ. Thank you, thank for watching, bye.